ಆಕಾಶವಾಣಿ ಆರೋಗ್ಯ ಸಂಚಿಕೆಯಲ್ಲಿ ಆಯುಷ್ವಾಣಿ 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 ayurveda, ಯೋಗ, ಪ್ರಕೃತಿ ಚಿಕಿತ್ಸೆ, yunani, ಸಿದ್ಧ, ಸೌರಿಕ್ಪ, ಹೋಮಿಯೋಪತಿ ಈ ಸಮಗ್ರ ಚಿಕಿತ್ಸಾ ಪದ್ಧತಿಗಳ ಮಾಹಿತಿ ಸರಣಿ ಆಯುಷ್ವಾಣಿ ಆಯುಷ್ವಾಣಿ ಕೇಳಿ ಪ್ರಾಯೋಜಿತ ಸರಣಿ ಆಯುಷ್ವಾಣಿ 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 ಆಯುಷ್ವಾಣಿ.
ಕೇಳುಗರೆ ನಮಸ್ಕಾರ. ನಾನು ಡಾಕ್ಟರ್ ಶಿವಕುಮಾರ್.T, ayurveda ತಜ್ಞ ವೈದ್ಯರು, ಸರ್ಕಾರಿ ayurveda ಆಸ್ಪತ್ರೆ, ಹಿರಿಯೂರು, ಚಿತ್ರದುರ್ಗ ಜಿಲ್ಲೆ. ಇಂದು ನಾವು ಕೈತೋಟದಲ್ಲಿ ಬೆಳೆಯಬಹುದಾದ ಹಾಗೂ ಸುಂದರವಾಗಿ ಕಾಣುವ ಔಷಧಿ ಗುಣವುಳ್ಳಂತಹ ಕೆಲವು ಔಷಧೀಯ ಸಸ್ಯಗಳ ಪರಿಚಯವನ್ನು ಮಾಡಿಕೊಳ್ಳೋಣ. ಕೈತೋಟವನ್ನು ಮಾಡುವುದು ಒಂದು ಅತ್ಯುತ್ತಮ ಹವ್ಯಾಸ. ಇದರಿಂದ ಆವರಣ ಚೆನ್ನಾಗಿ ಕಾಣುವುದರ ಜೊತೆ ಜೊತೆಗೆ ವಾತಾವರಣವು ಶುದ್ಧಿಯಾಗುತ್ತದೆ, ಮಾನಸಿಕ ಒತ್ತಡ ನಿಯಂತ್ರಣಕ್ಕೆ ಬರುತ್ತದೆ, ಸಮಯದ ಸದ್ಬಳಕೆ ಆಗುತ್ತದೆ. ನಾವೆಲ್ಲರೂ ಮನೆಯನ್ನು ಚಂದಗಾಣಿಸಲು ಆವರಣದಲ್ಲಿ ಅಲಂಕಾರಿಕವಾಗಿ ಕೆಲವು ಸಸ್ಯಗಳನ್ನು ಬೆಳೆಯುತ್ತೇವೆ. ಉದಾಹರಣೆಗೆ ಮನಿ ಪ್ಲಾಂಟ್, ಬೋಗನ್ವಿಲ್ಲಾ, ಡುರಾಂತ ಇತ್ಯಾದಿ. ಇವು ನೋಡಲಿಕ್ಕೆ ಚಂದ, ಆದರೆ ಬೇರೆ ಯಾವುದೇ ಪ್ರಯೋಜನ ಇರುವುದಿಲ್ಲ. ಆದರೆ ನಾವು ಇಂದು ಕೆಲವು ಔಷಧೀಯ ಸಸ್ಯಗಳನ್ನು ಪರಿಚಯ ಮಾಡಿಕೊಳ್ಳೋಣ. ಇವನ್ನು ಕೈತೋಟದಲ್ಲಿ ಬೆಳೆಸಿದಲ್ಲಿ ನೋಡಲು ಸಹ ಸುಂದರವಾಗಿ ಕಾಣುತ್ತವೆ ಹಾಗೂ ಮನೆಮದ್ದುಗಳಾಗಿ, ಅಡುಗೆಗೆ ಸಹಕಾರಿ ಪದಾರ್ಥಗಳಾಗಿ ನಾವು ಇವುಗಳನ್ನು ಬಳಸಿಕೊಳ್ಳಬಹುದಾಗಿದೆ. ಕೆಲವು ಸಸ್ಯಗಳು ಅಲಂಕಾರಿಕವಾಗಿ ಬೆಳೆಯುವುದರ ಜೊತೆ ಜೊತೆಗೆ ಸೊಳ್ಳೆ ಇತ್ಯಾದಿ ಕೀಟಗಳನ್ನು ಸಹ ನಿಯಂತ್ರಿಸುತ್ತವೆ. ಅಂತಹ ಕೆಲವು ಸಸ್ಯಗಳನ್ನು ಇಂದು ಪರಿಚಯ ಮಾಡಿಕೊಳ್ಳೋಣ ಬನ್ನಿ. ಮೊದಲನೆಯದು ಮಜ್ಜಿಗೆ ಹುಲ್ಲು. ಆಯುರ್ವೇದದಲ್ಲಿ ಇದನ್ನು ಚಾಂಗೇರಿ ಎಂದು ಕರೆಯುತ್ತಾರೆ. ವೈಜ್ಞಾನಿಕವಾಗಿ ಆಕ್ಸಾಲಿಸ್ ಕಾರ್ನಿಕ್ಯುಲೇಟಾ ಎಂದು ಹೆಸರು. ನೋಡಲು ಹಚ್ಚ ಹಸುರಿನ ಸುಂದರವಾದ ಒಂದು ಚಿಕ್ಕ ಸಸ್ಯ ಹಳದಿ ಬಣ್ಣದ ಹೂಗಳನ್ನು ಬಿಡುತ್ತದೆ. ಕುಂಡದಲ್ಲಿ ನೀರನ್ನು ನಿತ್ಯವೂ ನೀಡುತ್ತಾ ಬೆಳೆಸಿದಲ್ಲಿ ನೋಡಲು ಸುಂದರವಾಗಿರುತ್ತದೆ ಹಾಗೂ ಇದು ವಿಟಮಿನ್ ಸಿಗಳ ಆಗರ. ನೇರವಾಗಿ ಈ ಎಲೆಗಳನ್ನು ತಿನ್ನಲೂಬಹುದು. ಹುಳಿ ಹುಳಿಯಾಗಿದ್ದು ಸೇವಿಸಲು ಹಿತಕರ. ಇದನ್ನು ಮನೆಯ ಮುಂದೆ ಬಳಸುವುದರಿಂದ ಅಲಂಕಾರಿಕವಾಗಿಯೂ ಆಯಿತು, ಔಷಧ ಸಸ್ಯವಾಗಿಯೂ ಸಹ ಪ್ರಯೋಜನಕ್ಕೆ ಬರುತ್ತದೆ. ಇಂಥದ್ದೇ ಇನ್ನೊಂದು ಗಿಡ ಶಂಖಪುಷ್ಪಿ. ಇದೊಂದು ಬಳ್ಳಿ. ಇದರ ಚಿಗುರು ಹಾಗೂ ಹೂವನ್ನು ಆಹಾರವಾಗಿ ಬಳಸಬಹುದು. ಇದು ನೆನಪಿನ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಇಂಥದ್ದೇ ಇನ್ನೊಂದು ಗಿಡ ಚೊಗದೆ ಬೇರು ಅಥವಾ ನಾಮದ ಬೇರು. ಇದನ್ನು ಸಾರಿವ ಎಂದು ಆಯುರ್ವೇದದಲ್ಲಿ ಕರೆಯುತ್ತಾರೆ. ವೈಜ್ಞಾನಿಕವಾಗಿ ಹೆಮಿಡಿಸ್ಮಸ್ ಇಂಡಿಕಸ್ ಎಂದು ಹೆಸರು. ಎಲೆಯ ಮೇಲೆ ಬಿಳಿ ಬಣ್ಣದ ನಾಮದ ರೀತಿ ಗೆರೆ ಇರುವ ಕಾರಣ ಇದನ್ನು ನಾಮದ ಬೇರು ಎಂದು ಕರೆಯುತ್ತಾರೆ. ಇದನ್ನು ಸಹ ನಿಮ್ಮ ಕೈತೋಟದಲ್ಲಿ ಬಾರ್ಡರ್ ತರಹ ಬೆಳೆಸಿದಲ್ಲಿ ನೋಡಲು ಸುಂದರವಾಗಿರುತ್ತದೆ ಹಾಗೂ ಔಷಧಿ ಸಸ್ಯವಾಗಿಯೂ ಬಳಸಬಹುದು. ಇದನ್ನು ಬಳಸುವುದರಿಂದ ದೇಹಕ್ಕೆ ತಂಪು. ಬೇಸಿಗೆ ಕಾಲದಲ್ಲಿ ಇದರ ಬೇರನ್ನು ನೀರಿಗೆ ಹಾಕಿ ಅದನ್ನು ಕುಡಿಯಬಹುದು. ಇನ್ನೊಂದು ಔಷಧೀಯ ಗುಣವುಳ್ಳ ಗಿಡ ಮಂಜಿಷ್ಟ ಅಥವಾ ಮಂಜಿಟ್ಟೆ ಬಳ್ಳಿ, ವೈಜ್ಞಾನಿಕವಾಗಿ ರೂಬಿಯಾ ಕಾರ್ಡಿಫೋಲಿಯಾ ಎಂದು ಕರೆಯುತ್ತಾರೆ. ಚಿಕ್ಕ ಮಧ್ಯಮ ಗಾತ್ರದ ಗಿಡ. ಕಾಂಡದ ಒಂದೇ ಭಾಗದಿಂದ ಸಮಾನಾಂತರವಾಗಿ ನಾಲ್ಕು ಹೃದಯಾಕಾರದ ಎಲೆಗಳು ಬರುತ್ತವೆ. ನೋಡಲು ಬಹಳ ಸುಂದರವಾಗಿರುತ್ತದೆ. ಚರ್ಮದ ಕಾಯಿಲೆಗಳಲ್ಲಿ ಲೇಪಿಸಲು, ಕಷಾಯ ಮಾಡಿ ಸೇವಿಸಲು ಈ ಗಿಡವನ್ನು ಬಳಸಬಹುದು. ಅದೇ ರೀತಿ ಅರಗ್ಗೊದ ಅಥವಾ ಕಕ್ಕೆಕಾಯಿ, ಅರಗ್ಗೊದ ಎಂದು ಆಯುರ್ವೇದದಲ್ಲಿ ಕರೆಯುತ್ತಾರೆ. ಕ್ಯಾಸಿಯಾ ಫಿಸ್ಟುಲಾ ಎಂದು ವೈಜ್ಞಾನಿಕ ಹೆಸರು. ಇದು ಮಧ್ಯಮ ಗಾತ್ರದ ಮರ. ಕಚೇರಿಯ ಆವರಣದಲ್ಲಿ ಅಥವಾ ಸಾಲು ಮರವಾಗಿ ಇದನ್ನು ಬಳಸಬಹುದು. ಇದು ಸುಂದರವಾದ ಗುಚ್ಛವಾದ ಹಳದಿ ಹೂವನ್ನು ಬಿಡುತ್ತದೆ. ನೋಡಲು ಸಹ ಸುಂದರ. ಇದರ ಕಾಯಿ ಉದ್ದನೆ ಕೋಲಿನ ರೀತಿಯಲ್ಲಿ ಇರುತ್ತದೆ. ಒಡೆದು ನೋಡಿದಾಗ ಒಳಗಡೆ ಚಾಕ್ಲೇಟ್ ಬಣ್ಣದ ತಿರುಳು ಇರುತ್ತದೆ. ಈ ತಿರುಳು ತಿನ್ನಲು ಸಿಹಿಯಾಗಿರುತ್ತದೆ. ಇದರಿಂದ ಮಲಬದ್ಧತೆ ಕಡಿಮೆಯಾಗುತ್ತದೆ ಹಾಗೂ ಪೈಲ್ಸ್ ಇದ್ದವರಿಗೆ ಇದು ಉತ್ತಮ ಔಷಧಿ. ಇನ್ನೊಂದು ಸುಂದರವಾದ ಬಳ್ಳಿ ಮುಂಗರ ಬಳ್ಳಿ, ಅಸ್ಥಿ ಶೃಂಖಲ ಎಂದು ಕರೆಯುತ್ತಾರೆ. ವೈಜ್ಞಾನಿಕವಾಗಿ ಸಿಸ್ಸಸ್ ಕ್ವಾಡ್ರಾಂಗ್ಯುಲಾರಿಸ್ ಎಂದು ಹೆಸರು. ನೋಡಲು ಮೂಳೆ ಆಕಾರದ ತೆಳ್ಳನೆ ಕಾಂಡ ಇರುತ್ತದೆ. ಹಬ್ಬುವಂತ ಬಳ್ಳಿಯಾಗಿದೆ. ಇದನ್ನು ಹಬ್ಬಿಸಿದರೆ ನೋಡಲು ಸುಂದರ ಹಾಗೂ ಇದರ ಎಲೆಗಳನ್ನು, ಚಿಗುರನ್ನು ಆಹಾರವಾಗಿ ಬಳಸಬಹುದು. ಮೂಳೆಗಳ ಆರೋಗ್ಯಕ್ಕೆ ಇದು ಅತ್ಯುತ್ತಮ ಔಷಧಿ. ಹಾಗೆಯೇ ಇನ್ನೊಂದು ಗಿಡ ಚಿತ್ರಕ, ಪ್ಲಂಬ್ಯಾಗೋ ಜೈಲಾನಿಕಾ ಅಥವಾ ಚಿತ್ರಮೂಲ. ನೋಡಲು ಸುಂದರವಾದ ಔಷಧೀಯ ಸಸ್ಯ. ಬಿಳಿ ಅಥವಾ ನೀಲಿ ಬಣ್ಣದ ಹೂವನ್ನು ಬಿಡುತ್ತದೆ. ಇದರ ಚಿಗುರನ್ನು, ಕುಡಿಯನ್ನು ಜೀರ್ಣಶಕ್ತಿ ಹೆಚ್ಚು ಮಾಡಲು ಹಾಗೂ ಜಾಂಡೀಸ್ಗಳಲ್ಲಿ ಬಳಸುತ್ತಾರೆ. ನಿತ್ಯ ಆಹಾರವಾಗಿಯೂ ಸಹ ಬಳಸಬಹುದು. ನೋಡಲು ಸುಂದರ ಹಾಗೂ ಆರೋಗ್ಯಕ್ಕೂ ಪೂರಕ. ಅದೇ ರೀತಿ ಬ್ರಾಹ್ಮಿ, ಸೆಂಟೆಲ್ಲಾ ಏಸಿಯಾಟಿಕಾ ಅಥವಾ ಸರಸ್ವತಿ ಸೊಪ್ಪು. ಒಂದು ಕುಂಡದಲ್ಲಿ ಹಸಿ ಇರುವಷ್ಟು ನೀರನ್ನು ಹಾಕಿ ಗಿಡವನ್ನು ಬೆಳೆಸಿದರೆ ನೋಡಲು ಸುಂದರವಾದ ಆಕರ್ಷಕವಾದ ಹೃದಯಾಕಾರದ ಎಲೆಗಳನ್ನು ಬಿಡುತ್ತದೆ. ಇದನ್ನು ನಿತ್ಯ ಆಹಾರದೊಂದಿಗೆ ಬಳಸಿದಲ್ಲಿ ನೆನಪಿನ ಶಕ್ತಿ ಹೆಚ್ಚುತ್ತದೆ, ಮಾನಸಿಕ ಒತ್ತಡ ಕಡಿಮೆಯಾಗುತ್ತದೆ. ಹೀಗೆ ಅಲಂಕಾರಿಕವಾಗಿ ನಾವು ಮನೆ ಮುಂದೆ ಗಿಡಗಳನ್ನು ಬೆಳೆಸುವುದೇ ಆದರೆ ನೋಡಲು ಸುಂದರವಾಗಿರುವ ಹಾಗೂ ಔಷಧಿ ಗುಣಗಳನ್ನು ಹೊಂದಿರುವಂತಹ ಸಸ್ಯಗಳನ್ನೇ ಬೆಳೆಸೋಣ. ಮನೆ ಮದ್ದಿಗೂ ಸಹ ಮನೆ ಮುಂದೆ ಔಷಧಿ ಸಸ್ಯಗಳು ಸಿಕ್ಕಂತಾಗುತ್ತದೆ.
ಆರೋಗ್ಯ ಸಂಚಿಕೆಯಲ್ಲಿ ಪ್ರಾಯೋಜಿತ ಸರಣಿ ಆಯುಷ್ವಾಣಿ ಕೇಳಿದಿರಿ. ಮಾತನಾಡಿದವರು ಡಾಕ್ಟರ್ ಶಿವಕುಮಾರ್.T, ಹಿರಿಯ ವೈದ್ಯಾಧಿಕಾರಿಗಳು, ಸರ್ಕಾರಿ ಆಯುರ್ವೇದ ಆಸ್ಪತ್ರೆ, ಹಿರಿಯೂರು, ಚಿತ್ರದುರ್ಗ ಜಿಲ್ಲೆ. ಪ್ರಸ್ತುತಿ ಎಂಜಿ ರವಿ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ವಿವಿಧ ಭಾರತಿ ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.